ಇವತ್ತು ನಾವು ಈ ಆ, ಮಂಗನ ಕಾಯಿಲೆ ಕೆ ಎಫ್ ಡಿ ಏನಂತ ಹೇಳ್ತೀವಿ, ಅದರ ವಿಷಯ ವಿಷಯದಲ್ಲಿ ಸ್ವಲ್ಪ ಪೂರ್ವಭಾವಿಯಾಗಿ ನಮ್ಮ ಇಲಾಖೆಯಿಂದ ಏನೇನು ಕ್ರಮಗಳು ತಗೊಳ್ಬೇಕು ಅಂತ ಉದ್ದೇಶದಿಂದ ಇವತ್ತು ಸಾಗರದಲ್ಲಿ ಒಂದು ಸಭೆಯನ್ನು ಕರೆದಿದ್ದೇವೆ.
ಸರ್ ಅರಳ್ಗೋಡಿ
ಆ ಸಭೆಯಲ್ಲಿ ಚಿಕ್ಕಮಗಳೂರು ಆ, ಮತ್ತು ನಾವು ಉತ್ತರ ಕನ್ನಡ ಆ, ಹಾಗೂ ಶಿವಮೊಗ್ಗ ಈ ಎಲ್ಲಾ ಜಿಲ್ಲೆಗಳಿಂದ ಎಲ್ಲೆಲ್ಲಿ ಈ ಕೆ ಎಫ್ ಡಿ ಇಂದ ಕೆ ಎಫ್ ಡಿ ಕಾಯಿಲೆ ಹರಡುವಂತ ಜಾಗಗಳೇನಿದೆ ಆ ಅವ್ರನ್ನೆಲ್ಲ ಕೂಡ ಕರೆಸಿದ್ದೀವಿ ಮತ್ತು ಏನೇನ್ ಕ್ರಮಗಳು ತಗೊಳ್ಬೇಕು, ಏನೇನ್ ಮಾಡ್ಬೇಕು ಅಂತ ಇಲ್ಲಿ ಚರ್ಚೆ ಮಾಡ್ತೀವಿ. ಇಲ್ಲಿ ನಾನು ಅರಳ್ಗೋಡು ಅಲ್ಲ, ಅರಳ್ಗೋಡಕ್ಕೆ ಬಂದಿದ್ದೀನಿ. ಇಲ್ಲಿ ಹಿಂದೆ ಸುಮಾರು ಒಂದು ಇಪ್ಪತ್ತ ಎರಡು ಜನ ತೀರ್ಕೊಂಡಿರ್ತಕ್ಕಂತ ಒಂದು ಗ- ಒಂದು ಗ್ರಾಮ ಪಂಚಾಯತಿ ಇದು.
ಎರಡು
ಅದರಿಂದ ಇಲ್ಲಿಯ ಜನರ ಜೊತೆ ಸ್ವಲ್ಪ ಮಾತನಾಡಿ, ಅದ್ರ ಜೊತೆಯಲ್ಲಿ ಏನೇನು ಆ ಇಲ್ಲಿಯ ಜನರ ಅಭಿಪ್ರಾಯ ಏನು ಮತ್ತೆ ಮುಂದೆ ನಾವು ಏನೇನ್ ಮಾಡ್ಬೇಕು ಅಂತ ಅದನ್ನು ಚರ್ಚೆ ಮಾಡುದು. ಇಲ್ಲಿ ಅವರು ಇಲ್ಲಿಯ ಜನ ನಮ್ಗೆ, ಯಾಕಂದ್ರೆ ಇದು ಗುಡ್ಡಗಾಡು ಪ್ರದೇಶ ಮತ್ತು ಬೇರೆ ಎಲ್ಲ ಸಾಗರ ಇರ್ಬೋದು, ಭಟ್ಕಲ್ ಇರ್ಬೋದು, ಎಲ್ಲ ಸ್ವಲ್ಪ ದೂರದಲ್ಲಿ ಇರೋದ್ರಿಂದ ಇಲ್ಲಿ ಒಂದು ಸಂಚಾರಿ ಆ, ವೈದ್ಯಕೀಯ ಒಂದು ಆ ವಾಹನವನ್ನ ಕೇಳಿದ್ದಾರೆ, ಒಂದು ಘಟಕವನ್ನ ಕೇಳಿದ್ದಾರೆ, ಸಂಚಾರಿ ಘಟಕ. ಅದನ್ನ ನಾನು ಆ, ಅವ್ರಿಗೆ ಮಾಡಿಸ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಬರೋ ತಿಂಗಳಲ್ಲೇ, ಒಂದು ಒಂದೂವರೆ ತಿಂಗಳಲ್ಲಿ ಅವರಿಗೆ ಒಂದು ಹೊಸ ಒಂದು ಇಲ್ಲಿಗೆ ಒಂದು ಕೊಡಿಸುವಂತದ್ದು ಮಾಡ್ಕೊಡ್ತೀವಿ. ಮತ್ತು ಸ್ವಲ್ಪ ಬೇರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೇಳಿದ್ದಾರೆ, ಅದನ್ನು ನಮ್ಮ ಇಂಜಿನಿಯರ್ಗೆ ಹೇಳಿದ್ದೀನಿ, ಅದನ್ನ ಎಸ್ಟಿಮೇಟ್ ಎಲ್ಲ ಮಾಡಿ ಕಳಿಸಿ ಮಾಡ್ಕೊಳ್ಳೋಣ ಅಂತ. ಅದೇ ಒಟ್ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಸ್ಥಳೀಕರ ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಸ್ಥಳೀಯ ಮುಖಂಡರು ಅವರ ಅಭಿಪ್ರಾಯ ಏನು ಅದನ್ನು ತಿಳ್ಕೊಂಡು ಈಗ ನಾವು ಮತ್ತು ನಮ್ಮ ಶಾಸಕರು ನಾವೆಲ್ಲ ಈಗ ಚರ್ಚೆ ಮಾಡಿ ಒಂದು ಸಭೆಯನ್ನ ಮಾಡ್ತೀವಿ. ಅದರಲ್ಲಿ ಈಗ ನಾವು ಏನೇನ್ ಕ್ರಮಗಳು ತಗೊಳ್ಬೇಕು ಅಂತ ತೀರ್ಮಾನ ಮಾಡಿ, ಆ ಕೆಲವು ಒಂದು ಈ ಲ್ಯಾಬಿನ ವಿಚಾರ ಒಂದು ಅಭಿಪ್ರಾಯ ಇದೆ ಮತ್ತು ಬೇರೆ ಬೇರೆ ಇನ್ನೇನು ಸೌಕರ್ಯಗಳು ತಗೊಳ್ಬೇಕು, ಜನರಿಗೆ ಹೇಗೆ ನಾವು ಮುಂಜಾಗ್ರತೆ ಕ್ರಮಗಳು ತಗೊಳ್ಳೋದಕ್ಕೆ ಜಾಗೃತಿ ಮೂಡಿಸೋದು ಏನೇನ್ ಮಾಡ್ಬೇಕು ಎಲ್ಲವನ್ನು ಕೂಡ ಮಾಡಿ ನಮಗೆ ನಮ್ಮ ಉದ್- ಮುಖ್ಯ ಉದ್ದೇಶ ಅಂದ್ರೆ ಯಾರು ಕೂಡ ಈ ಕೆ ಎಫ್ ಡಿ ಇಂದ ಆ, ಆ, ಸಾವಾಗ್ಬಾರ್ದು. ಯಾಕೆಂತ ಹೇಳಿದ್ರೆ ಇದನ್ನ ನಾವು ತಡೆಗಟ್ಟುವಿಕೆ ಮಾಡ್ತಕ್ಕಂಥದಕ್ಕೆ ನಮ್ಮಲ್ಲಿ ಅವಕಾಶ ಇದೆ. ಇದು ಈಗ ಇದನ್ನ ಹರಡದೇ ಇರ್ತಕ್ಕಂಥ ರೀತಿಯಲ್ಲಿ ನಾವು- ನಾವು ನೋಡ್ಕೊಂಡ್ರೆ ಯಾರಿಗೇನ್ ತೊಂದರೆ ಆಗೋದಿಲ್ಲ. ಅದಕ್ಕೆ ನಮ್ ಕಡೆಯಿಂದ ಏನೇನ್ ಸಾಧ್ಯ ಆಗ್ತದೆ ಅದನ್ನು ಕೂಡ ಮಾಡ್ಬೇಕು ಅಂತ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ವ್ಯಾಕ್ಸಿನ್ ವಿಚಾರ, ಅದನ್ನು ನಾವೀಗಾಗಲೇ ನಾನು ಮೊನ್ನೆ ದೆಹಲಿಗೂ ಹೋಗಿ Indian Council for Medical Research ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿ ಹಿಂದಿನ ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ದೆ ನಾನು. ಈಗ ಅದು ಯಾವ ಹಂತದಲ್ಲಿ ಬಂದಿದೆ ಅಂತ ನಾವು, ಯಾಕಂದ್ರೆ ಹಳೆ ಇದ್ದಂತ ವ್ಯಾಕ್ಸಿನ್ ಈಗ ಅದರ ಪ್ರಭಾವ ಹೆಚ್ಚಿಲ್ಲ, ಅದು ಪ್ರಯೋಜನ ಇಲ್ಲ, ಅದು ಉಪಯೋಗಿಸಬಾರದು ಅಂತಾನೆ ಹೇಳ್ಬಿಟ್ಟಿದ್ದಾರೆ. ಅದರಿಂದ ಅದನ್ನು ಉಪಯೋಗ ಮಾಡಕ್ ಆಗ್ತಲ್ಲ. ನಮ್ಗೆ ಹೊಸ ವ್ಯಾಕ್ಸಿನ್ ಬೇಕು. ಆ, ಯಾಕಂದ್ರೆ ವ್ಯಾಕ್ಸಿನ್ ಇದ್ಬಿಟ್ರೆ ನಮ್ಗೆ ಈ ಭಾಗದಲ್ಲಿ ನಮ್ಗೆ ಯಾರಿಗೂ ಕೂಡ ಆತಂಕದಲ್ಲಿ ಇರುವಂತ ಪರಿಸ್ಥಿತಿ ಬರೋದಿಲ್ಲ. ಅದನ್ನ ಈಗ ಆ ಹೈದರಾಬಾದ್ ಇರುವಂತ ಒಂದು ಸಂಸ್ಥೆ ಇದೆ, ಇಂಡಿಯನ್ ಇಮ್ಯುನೊಲಾಜಿಕಲ್ಸ್ ಅಂತ, ಅವ್ರ ಜೊತೆ ನಾವು ಅವ್ರಿಗೆ ಆ, ಸುಮಾರು ಹತ್ತು ಕೋಟಿ ರೂಪಾಯಿ ಅಷ್ಟು ಅವ್ರಿಗೆ ಸಿ ಎಸ್ ಆರ್ ಫಂಡಿಂಗ್ ಅನ್ನು ಕೊಡ್ಸೋದಕ್ಕೆ I C M R ಜೊತೆ ನಾವು ಮಾತುಕತೆ ಮಾಡಿ ಅವ್ರು ಕೊಡ್ಸೋದಕ್ಕೆ ಒಪ್ಕೊಂಡಿದ್ದಾರೆ. ಈಗಾಗಲೇ ಅವರು ಇದನ್ನು ಶುರು ಮಾಡಿದ್ದಾರೆ, ವ್ಯಾಕ್ಸಿನ್ ತಯಾರಿಕೆ ಮಾಡೋದನ್ನು ಶುರು ಮಾಡಿದ್ದಾರೆ. ಮತ್ತು ಈ ವರ್ಷ ಎಲ್ಲ ಟ್ರಯಲ್ಸ್ ಎಲ್ಲ ಮಾಡಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾವು ಕೊಡಿಸ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ನಮ್ಗೆ ಈ ವರ್ಷ ಮುಖ್ಯ. ಈಗ ಎರಡ್ ಸಾವಿರದ ಇಪ್ಪತ್ತೈದು, ಈ ಇಪ್ಪತ್ತೈದರಲ್ಲಿ ನಾವು ಕಂಟ್ರೋಲ್ ಮಾಡ್ಕೊಂಡ್ರೆ ನಮ್ಗೆ ಇಪ್ಪತ್ತಾರಕ್ಕೆ ವ್ಯಾಕ್ಸಿನ್ ಸಿಕ್ಕಿದ್ರೆ ಅವಾಗ ಈ ಕೆ ಎಫ್ ಡಿ ವಿಚಾರದಲ್ಲಿ ನಮ್ಗೆ ಒಂದು ರೀತಿ ಜನರಿಗೆ ಯಾವುದೇ ಒಂದು ತಾಪತ್ರ ಇಲ್ಲದೆ ಇರ್ತಕ್ಕಂಥ ಅಥವಾ ಆತಂಕ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ಉದ್ಭವ ಮಾಡೋದಕ್ಕೆ ಅವಕಾಶ ಆಗ್ತದೆ. ಸೊ ಅದಕ್ಕೋಸ್ಕರ ನಾವು ಯಾ ಇದರಿಂದ ಯಾರು ಸಾಯಬಾರ್ದು ಮತ್ತು ಇದನ್ನ ಎ- ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಯಂತ್ರಣ ಮಾಡ್ತಕ್ಕಂಥ ಕ್ರಮಗಳು ತಗೊಳ್ಬೇಕು ಅಂತ ನಾವು ಇವತ್ತು ಇಲ್ಲಿ ಬಂದು ಈ ಒಂದು ಗ್ರಾಮದಲ್ಲಿ ಸಭೆ ಮಾಡಿದ್ದೀವಿ. ಮತ್ತು ಆ, ಸ- ಆ, ಇರುವಂತದ್ದು ಪುಣೆಲೆ ಇರುವಂತದ್ದು, ಅದು ಪುಣೆಗೆ ಅದು ಕಳಿಸ್ಲೇಬೇಕಾಗ್ತದೆ.
ಪುಣೆ ಪುಣೆ ಪುಣೆ.
ಅದು ಇದು ಇಂಥದಕ್ಕೆಲ್ಲ ಅವರು ಅದು ಉನ್ನತ ಮಟ್ಟದ ಲ್ಯಾಬ್, ಅದು ಅದು ಹೈಟೆಕ್ ಲ್ಯಾಬ್ ಅದು. ಅದು ಇಡೀ ನಮ್ಮ ಈ ಭಾಗದಲ್ಲಿ ಅನೇಕ ಇಂಥ ಪ್ರಕರಣಗಳೆಲ್ಲ ನಾವು ಇದು ಒಂದೇ ಅಲ್ಲ, ಕೆ ಎಫ್ ಡಿ ಒಂದೇ ಅಲ್ಲ, ಬೇರೆ ಬೇರೆದನ್ನು ಕೂಡ ನಾವು ಅಲ್ಲಿಗೆ ಕಳಿಸುವಂಥದ್ದು, ಅವರ ಅಂತಿಮ ರಿಪೋರ್ಟ್ ಅನ್ನು ಕೊಡ್ತಕ್ಕಂಥದ್ದು. ಆದ್ರೆ ನೀವು ಹೇಳ್ದಂಗೆ ತ್ವರಿತಗತಿಯಲ್ಲಿ ಅದನ್ನ ರಿಪೋರ್ಟ್ ತರಿಸ್ತಕ್ಕಂಥದ್ದಕ್ಕೆ ಏನ್ ಮಾಡ್ಬೋದು ಅಂತ ನಾನು ಆ, ಈಗ ಮತ್ತೆ ಸ- ಚರ್ಚೆ.